ನನ್ನ ವೈಯಕ್ತಿಕ ವಿಚಾರ ಹೇಳೋದಾದ್ರೆ, ನಾನು ರಾಜಕೀಯಕ್ಕೆ ಬಂದಾಗ ನಾನು MLA ಆಗ್ತೀನಿ, ಮಿನಿಸ್ಟರ್ ಆಗ್ತೀನಿ ಕನಸಲ್ಲಿ ನೋಡಿ ಯೋಚನೆ ಮಾಡಿಬಿಟ್ಟು ಆಗಿದ್ದಲ್ಲ. ನನಗೆ ಯಾರು ಫೋರ್ಸ್ ಮಾಡಲಿಲ್ಲ, ನೀವು ಬರಲೇಬೇಕು ರಾಜಕೀಯಕ್ಕೆ ಅಂತ. ನನ್ನ ಸ್ವಂತ ಇಷ್ಟದಿಂದ ಬಂದಿದ್ದೀನಿ. ನಾನು ಕೆಳ ಹಂತದಿಂದ ಬಂದಿದ್ದೀನಿ. ನಾಳೆ ನಮ್ಮ ಪಕ್ಷ, ನಮ್ಮ ಹೈಕಮಾಂಡ್ ಅವರು ನನಗೆ ಎಲ್ಲ ಸ್ಥಾನಮಾನ ಕೊಟ್ಟಿದ್ದಾರೆ. ನಾನು ಪಕ್ಷದ ಒಬ್ಬ ಇದು ಹೊರತು ನಾನು ಯಾವುದಕ್ಕೂ ಆಕಾಂಕ್ಷಿ ಅಲ್ಲ. ನನ್ನ ಜೀವಮಾನದಲ್ಲಿ ನಾನು ಇದು ಇಷ್ಟ ಆಗಿದೆ ದೊಡ್ಡದು. ಮತ್ತೆ ಇನ್ನೊಂದು ಹೆಚ್ಚಿಗೆ ಬೇಕಂದ್ರೆ ನನಗೇನು ಬದಲಾವಣೆ ವಿಚಾರ ಇಲ್ಲೇ ಇಲ್ಲ.
ಬದಲಾವಣೆ ವಿಚಾರ ಎಲ್ಲಿವರೆಗೆ ಬಂದಿದೆ?
ಬದಲಾವಣೆ ವಿಚಾರ ಎಲ್ಲಿ ಬರ್ತದೆ? ಚೀಫ್ ಮಿನಿಸ್ಟರ್ ಇದ್ದಾರಲ್ಲ, ಮತ್ತೆ ಎಲ್ಲ ಚೀಫ್ ಮಿನಿಸ್ಟರ್ ಎಲೆಕ್ಟ್ ಮಾಡಿದವರು ಯಾರು?
ಕಮ್ಯುನಿಟಿ ವೈಸ್ ಒಂದು ಡಿಪ್ಯೂಟಿ ಸಿಎಂ, ಮನೆ ಮನೆ ಒಂದು ಸಿಎಂ ಕೊಡ್ಬೇಕು.
ಇದೆಲ್ಲ ಕಮ್ಯುನಿಟಿ ಎಲ್ಲ ನೀವು ನಿಮ್ಮ ಇದರಲ್ಲಿ ಬರ್ತದೆ. ನನ್ನ ಪ್ರಕಾರ ನಮ್ಮ ಪಕ್ಷದಲ್ಲಿ ಇರುವುದು ಕಾಂಗ್ರೆಸ್. ಆ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಮ್ಯುನಿಟಿ ಅಂದ್ರೆ ಕಾಂಗ್ರೆಸ್ ಪಕ್ಷದ ಕಮ್ಯುನಿಟಿ. ಎಲ್ಲಾ ಜಾತಿಯವರು ಇರೋ ಪಕ್ಷ ಯಾವುದು? ಕಾಂಗ್ರೆಸ್ ಪಕ್ಷ. ಅದೇ ನಮ್ಮ ಕಮ್ಯುನಿಟಿ, ಗೊತ್ತಾಯ್ತಲ್ಲ. ಅದರಿಂದ ನಮಗೆ ಒಳ್ಳೆ ಚೀಫ್ ಮಿನಿಸ್ಟರ್ ಇದ್ದಾರೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ನಮ್ಮ ಹೈಕಮಾಂಡ್ ಅವರು ಇದ್ದಾರೆ, ನಮ್ಮ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಇದ್ದಾರೆ, ಅವರು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದು ಬಿಜೆಪಿಯವರ ಒಂದು ಇದು ಯಾವುದು ಇದೆಲ್ಲ ಹುಟ್ಟು ಹಾಕೋದು ಬಿಜೆಪಿಯವರು ಮತ್ತೆ ನಮ್ಮ ಕುಮಾರಸ್ವಾಮಿ ಅವರು. ಇವ್ರಿಗೆ ಇದಾಗಬೇಕಾಗಿದೆ
ಈ ವಾಲ್ಮೀಕಿ ಹಗರಣದಲ್ಲಿ ಮುಖ್ಯಮಂತ್ರಿ ರಾಜೀನಾಮೆ ಮಾಡಬೇಕು ಅಂತ ಹೇಳಿ ವಿರೋಧ ಪಕ್ಷದವ್ರು ಹೇಳ್ತಾ ಇದ್ದಾರೆ.
ನೋಡಿ. ಪ್ರತಿಯೊಂದು ಈಗ ಅಲ್ಲ, ಈಗ ನಿಮ್ಮ ಇದಿದೆಯಲ್ಲ, ಬೇರೆ ಬೇರೆ ಹಗರಣ ಆಗಿದೆಯಲ್ಲ, ಎಷ್ಟು ಹಗರಣಗಳಾಗಿದೆ, ಎಷ್ಟು ಜನರ ಮೇಲೆ ಎಲ್ಲ ಕೇಸ್ಗಳು ಹಾಕಿದೆಯಲ್ಲ, ಯಾಕೆ ಅದು ವಿಚಾರ ಯಾರು ಮಾತಾಡ್ತಲ್ಲ? ಮುಖ್ಯಮಂತ್ರಿ ಅವ್ರ ಮೇಲೆ ಏನ್ ತಪ್ಪಿದೆ ನೋಡಿ.
ಫೈನಾನ್ಸ್ ಅವ್ರ ಹತ್ರ ಇತ್ತಲ್ಲ,
ಅವರು ಯಾವ ಫೈನಾನ್ಸ್ ನೋಡಿ.
ಆರ್ಥಿಕ ಎಕನಾಮಿಕಲ್ ಅವ್ರ ಹತ್ರ ಇತ್ತಲ್ಲ.
ಹಂಗಾದ್ರೆ ಟ್ರೈನ್ ಆಕ್ಸಿಡೆಂಟ್ ಆಗಿದೆ, ಆಗ ಪ್ರೈಮ್ ಮಿನಿಸ್ಟರ್ ಇದು ಮಾಡ್ತಾರಾ?
ಈಗ ಅದನ್ನ
ನಾವು ಸಮರ್ಥನೆ ಮಾಡ್ತಾ ಇಲ್ಲ. ನಾವೇನ್ ಮಾಡಿದೀವಿ ಈಗ ಈಗ ನೋಡ್ರಿ, ನೀವು ಸಮರ್ಥಿಸ್ಕೊಳ್ತೀರಾ ಅಂತ ಬಿಟ್ಟು ನನಗೆ ಆನ್ಸರ್ ಮಾಡ್ಲಿಕ್ಕೆ ಬಿಡದಿದ್ರೆ ನೀವು ಬೇಕಾದ್ರೆ ಬರ್ತೀರ. ಅದಕ್ಕೆ ದಯವಿಟ್ಟು ನನಗೆ ಆನ್ಸರ್ ಮಾಡ್ಲಿಕ್ಕೆ ಬಿಡಿ. ನಾವು ಈಗಾಗಲೇ SIT ಮಾಡಿದೀವಿ, ಈಗಾಗಲೇ ಎನ್ಕ್ವೈರಿ ರಿಪೋರ್ಟ್ ಇದು ಮಾಡ್ತಾ ಇದೀವಿ. ಆ ರಿಪೋರ್ಟ್ ಬಂದ ಮೇಲೆ ಅದ್ರ ಮೇಲೆ ನಾವು ಆಕ್ಷನ್ ತಗೊಳ್ತೀವಿ.
ಇಡಿ ಸದ್ದು ಈಗ ಇಡಿ ಸದ್ದು
ಅಲ್ಲ, SIT ಸರಿಯಾದ ದಿಕ್ಕಿನಲ್ಲಿ ನಡೀತಾ ಇಲ್ಲ, ಅದಕ್ಕೆ ಸಿಬಿಐ ಕೊಡ ಅಂತ ವಿರೋಧ
ನೋಡಿ,
ಮಾಡ್ತಾ ಇಲ್ಲ ಇಡಿ.
ಪಕ್ಷದ ಆರೋಪ.
ದಯವಿಟ್ಟು ನನ್ನ ಉದಾಹರಣೆ ಹೇಳ್ತೀನಿ. CBI ಕೊಡ್ಬೇಕಂತ ಬಿಟ್ಟು DK Ravi case, Ganapati case, CID ಇದು ಕೊಡ್ಬೇಕಂತ ಹೇಳಿದ್ರಲ್ಲ, ಅಲ್ಲಿದೇನಾಯ್ತದು ಕೇಸುಗಳು? ನಾವು ಇದರದ್ದು ಉಡುಪಿ ಕೇಸು ಇದು CBI ಕೊಟ್ಟಿದೀವಲ್ಲ, ಯಾವುದು ಪಾಪ ಹುಡುಗಿದು ಮರ್ಡರ್ ಕೇಸು ಕೊಟ್ಟಿದೀವಲ್ಲ, ಏನಾಯ್ತು? ಈಗ ನಮ್ಮ ಚೀಫ್ ಮಿನಿಸ್ಟರ್ ಹೇಳಿದ್ರಲ್ಲ, ಬಿಜೆಪಿ ಅವರು ಇರುವಾಗ ಎಷ್ಟು ಕೇಸನ್ನ CBI ಕೊಟ್ಟಿದ್ದಾರೆ? ನಾವು 7 ಕೇಸ್ ಕೊಟ್ಟಿದ್ದೀವಿ, ಏನಾಯ್ತು? ಈಗ CBI ಅಡ್ಡಿ ಯಾರು?
ಈಗ ನಮ್ಮ ಪ್ರವೀಣ್ ಸೂಡ್ ಅವರು ಈಗ CBI head, ಯಾವ ಸ್ಟೇಟ್ ಆಫೀಸರ್ ಅವರು? ನಮ್ಮ DGP ಆಗಿದ್ದವರಲ್ವಾ? ಅದೇ ರೀತಿ ತಾವೇನು ಹೇಳ್ತೀವಿ, ಎಲ್ಲಾ CBI CBI ಅಂತ ಹೇಳುದು. ನಮ್ಮ ಆಫೀಸರ್ಗಳು ದಕ್ಷ ಆಫೀಸರ್ಗಳಿದ್ದಾರೆ, ಅವರು ಅದನ್ನ ಮಾಡ್ತಾರೆ. ನೀವು ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ವೇಟ್ ಮಾಡಿ ಬರೋ ತನಕ. ಸುಮ್ಮನೆ 100 ಸುಳ್ಳು ಹೇಳ್ಬಿಟ್ಟು ಸತ್ಯ ಮಾಡ್ಲಿಕ್ಕೆ ಆಗ್ತದಾ? ಸತ್ಯ ಸತ್ಯನೇ ಯಾವಾಗಲೂ.
But out of accounts ಅಂತೂ ದುಡ್ಡು ಮಾಡಿರೋದಂತೂ ಸತ್ಯ ತಾನೆ?
ಇಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಈಗ SIT ಅವರು ಕೇಳಿ, SIT ಅವರು ಇದು ಮಾಡ್ತಿದ್ದಾರೆ, ಅದ್ರ ಮಧ್ಯದಲ್ಲಿ ಬೇರೆಯವರು ಮಾಡ್ತಾರೆ. ಅದನ್ನ ಮಾಡಿ ರಿಪೋರ್ಟ್ ಬರ್ಲಿ. ನೀವು ರಿಪೋರ್ಟ್ ಬರೋ, ನಾನು ಅದೇ ಹೇಳಿದಲ್ಲ, DK Ravi ಕೇಸಲ್ಲಿ, ಗಣಪತಿ ಕೇಸಲ್ಲಿ ನನಗೆ ನಾನೇ ಮಾಡಿದ ತಪ್ಪು ಅಂತ CBI report ಬಂದ ಮೇಲೆ ನೀವ್ ಯಾಕೆ ಮಾತಾಡ್ತಾ ಇಲ್ಲ? ಈ ವಿರೋಧ ಪಕ್ಷದವ್ರು ಯಾಕೆ ಮಾತಾಡಿದವ್ರು ಯಾಕೆ ಮಾತಾಡ್ತಾ ಇಲ್ಲ? ಸುಮ್ಮನೆ ಯಾರ್ದೋ ಮೇಲೆ ದೋಷಾರೋಪ ಮಾಡಿದ್ರೆ ಸರಿ ಇಲ್ಲ. ವೇಟ್ ಮಾಡಿ, ಪೇಷನ್ಸ್ ಇರ್ಬೇಕಲ್ಲ, ನೀವು ಸ್ವಲ್ಪ ವೇಟ್ ಮಾಡ್ಬೇಕಾಗ್ತದೆ.
ಸರ್, ನಿಮ್ಮ ಸರ್ಕಾರ ಬಂದ ಬೆಲೆ ಏರಿಕೆ, ದಿನಕ್ಕೊಂದು ಬೆಲೆ ಏರಿಕೆ ಆಗ್ತಾ ಇದೆಯಲ್ಲ.
ಸರ್ಕಾರ ಬಂದ್ಮೇಲೆ ಈಗ ನಿಮ್ಗೆ ಉದಾಹರಣೆ ಹೇಳುದಾದ್ರೆ, ಮೊದಲು ಗ್ಯಾಸಿಗೆ ಎಷ್ಟಿತ್ತು, ಪೆಟ್ರೋಲ್ಗೆ ಎಷ್ಟು ರೇಟ್ ಇತ್ತು ನಮ್ಮ ಸರ್ಕಾರ ಇದ್ದಾಗ, UPA government ಇದ್ದಾಗ. ಈಗ ಯಾವುದೇ ಬೆಲೆ ಏರಿಕೆ ಮಾಡುದು ನಮ್ಮ ನೇಬರಿಂಗ್ ಸ್ಟೇಟ್ಗಳಿಂದ ಕಡಿಮೆ ಇದೆ. ನಾವು ಎಷ್ಟೋ ಸತಿ ಮಾಡಿರ್ಲಿಲ್ಲ, ಅದಕ್ಕೆ ಸ್ವಲ್ಪ ಮಾಡ್ಬೇಕಾಗ್ತದೆ ಅಷ್ಟೇ ಹೊರತು ಇದು ಯಾವ್ದಿಲ್ಲ. ಹಾಲದು ಹೇಳ್ತಾ ಇದ್ದಾರಲ್ಲ, ಬೆಲೆ ಏರಿಕೆ ಆಗಿದೆ, ಅದು ನಿಜವಾಗಿ ಹಾಲದು ಕ್ವಾಂಟಿಟಿ 50 ml ಜಾಸ್ತಿ ಕೊಟ್ಟಿದ್ದಕ್ಕೆ ಮಾತ್ರ ನಾವು ದುಡ್ಡು ಕಲೆಕ್ಟ್ ಮಾಡಿ
ಸರಿ, ಕೊಡಂತ ಯಾರು ಕೇಳಿಲ್ಲಲ್ವ? ಯಾಕೆ 2 ರೂಪಾಯಿ ಜಾಸ್ತಿ ಮಾಡಿದ್ರೆ 50 ml ಕೊಡಿ ಅಂತ ಯಾವ ರೈತರು ಜನರು ಯಾರು ಕೇಳಿಲ್ಲ.
ನೋಡಿ. ಅದೆಲ್ಲ ಸರ್ಕಾರ ಕೇಳಿ ಕೇಳಿ ಕೇಳಿ, ಅದು ಸರ್ಕಾರ ನಮ್ಮ ಇವರು ಇದಾರಲ್ಲ ಮಿಲ್ಕ್ ಫೆಡರೇಷನ್ ಸೊಸೈಟಿ ಅವರು ತೀರ್ಮಾನ ತಗೊಳ್ತಾರೆ.
ಕ್ವಾಂಟಿಟಿ ಜಾಸ್ತಿ ಆಯ್ತು.
ಅದೇ ಅದು ಕೇಳಲಿಲ್ಲ ಅಂತ ಅವ್ರೇನ್
ಉತ್ಪಾದನೆ ಜಾಸ್ತಿ ಆಯ್ತು.
ನಮ್ಗೆ ಯಾಕೆ 2 ರೂಪಾಯಿ ಜಾಸ್ತಿ ಕೊಡ್ತೀರಾ ನೀವು?
ಹೇಳ್ತಾರೆ,
ಉತ್ಪಾದನೆ ಜಾಸ್ತಿ ಆಯ್ತು, ವೇಸ್ಟ್ ಮಾಡಬಾರ್ದು
ಬೇಡ, ಅಷ್ಟೇ ಕೊಡಿ.
ಫಸ್ಟ್ ಎಲ್ಲ
ಅಂತಂದೇಳಿ
ರೈತರು ಮತ್ತೆ ಜಾಸ್ತಿ ಕೊಟ್ಟ ಮತ್ತೆ ಇದು
ನೋಡ್ರಿ ಅಲ್ಲಿ ಏನಾಗಿದೆ ಅಂತ ಬಿಟ್ರೆ, ಕ್ವಾಂಟಿಟಿ ಜಾಸ್ತಿ ಮಾಡುದು ಬಿಟ್ರೆ ನಮಗೆ ಕ್ವಾಂಟಿಟಿ ಜಾಸ್ತಿ ಹಾಲು ಉತ್ಪಾದನೆನೂ ಆಗ್ತಾ ಇದೆ.
ಉತ್ಪಾದನೆ ಜಾಸ್ತಿ.
ಆಗ ನಾವು 50 ml ಜಾಸ್ತಿ ಕೊಟ್ರೆ ಜನರಿಗೆ ಅದು ಒಳ್ಳೇದ್ ತಾನೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.